ಜೈ ಭೀಮ್, ಜೈ ಜೈ ಭೀಮ್.
ಹಾಕೊಂಡ್ಬಿಡ್ರಿ.
ಈ ಕಡೆ ಸ್ಟ್ರೈಟ್ ಸ್ಟ್ರೈಟ್ ತೆಗಿ ಹಿಂಗೆ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದಲಿತ ಸೂರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮುಳುಗದ ಸೂರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್. ಹೇಳೋಣ.
ಹಾ.
ಈ ದಿನ ಏನೋ ಕೇಂದ್ರ ಸರ್ಕಾರದ ಗೃಹ ಮಂತ್ರಿಗಳಾದ ಅಮಿತ್ ಶಾ ಗೂಂಡ ಏನು ಕಚಡ ನನ್ನ ಮಗ, ಲೋಫರ್ ನನ್ನ ಮಗ, ಇವತ್ತು ಬಾಬಾ ಸಾಹೇಬರು ಕೊಟ್ಟ ಸಂವಿಧಾನದಡಿಯಲ್ಲಿ ಒಬ್ಬ ಕೇಂದ್ರ ಸಚಿವ ಆಗಿ ಬಾಬಾ ಸಾಹೇಬ್ರನ್ನು ಏನು ನೀವು ಬಾಬಾ ಸಾಹೇಬ್ರನ್ನ ಏನು ಒಂದು ಫ್ಯಾಷನ್ ಆಗ್ಬಿಟ್ಟೈತೆ ಜನಗಳಿಗೆ.
ವಿಡಿಯೋ ಯಾರು ಮಾಡ್ತಿದ್ಯಾ?
ಕೆಲವೊಬ್ಬರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ನಮಗೆ ಫ್ಯಾಷನ್ ಅಲ್ಲ ಅವರು, ಫೈರ್. ನಾವು ಫ್ಯಾಷನ್ ಅನ್ಕೊಂಡಿಲ್ಲ, ಅವರು ನಮ್ಮ ಜೀವ, ನಮ್ಮೆಲ್ಲರೂ ಜೀವ ಅವರು. ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವ್ರೇನು ಮನುವಾದಿ ಮನಸ್ಥಿತಿಯನ್ನ ರಾಜ್ಯಸಭೆಯಲ್ಲಿ ಏನು ವಿಷಯ ಪ್ರಸ್ತಾಪ ಮಾಡ್ತಾ ಇರ್ಬೇಕಾದ್ರೆ ತಮ್ಮ ಮನುವಾದಿ ಸಿದ್ಧಾಂತ ಏನು ಅನ್ನೋದನ್ನ ಅವ್ನ ತಲೆ ತುಂಬಿರೋದನ್ನ ಈ ನಾಜುಕ್ಕಾಗಿ ಈ ಭಾರತ ದೇಶದ ಏ ಬಾಬಾ ಸಾಹೇಬ್ರು ಚುನಾವಣೆ ಗಿಮಿಕ್ಕಿಗೆ ಮಾತ್ರ ಬಳಸ್ಕೊಳ್ಳೋದು ಅನ್ನೋದನ್ನ ಅವನು ತೋರ್ಸ್ಕೊಟ್ಟಿದ್ದಾನೆ. ಇಂಥ ಹೀನಾಯ ಮನಸ್ಥಿತಿ ಇರುವ ಅಮಿತ್ ಶಾ ವಿರುದ್ಧ ಇವತ್ತಿನ ದಿನ ತರಿಕೆರೆ ತಾಲೂಕು ದಲಿತ ಸಂಘಟನೆಗಳ ಒಕ್ಕೂಟ, ದಲಿತ ಸಂಘರ್ಷ ಸಮಿತಿ, ಬಹುಜನ ದಲಿತ ಸಂಘರ್ಷ ಸಮಿತಿ, ಅಹಿಂದ ಒಕ್ಕೂಟ ಎಲ್ಲರೂ ಸೇರ್ಕೊಂಡು ಏನು ಅಂಬೇಡ್ಕರ್ ನೈಜ ಅನುಯಾಯಿಗಳು ಇವತ್ತಿನ ದಿನ ಬಂದು ಇಲ್ಲಿ ಸಾಮೂಹಿಕವಾಗಿ ಎಲ್ಲರೂ ಸೇರ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಗೆಲ್ಲ ಬಂದಂತ ನಮ್ಮೆಲ್ಲರ ಭೀಮ ಬಂಧುಗಳಿಗೆ ಎಲ್ರಿಗೂ ಅಂತ ಈ ಬ ಏನು ಗೂಂಡಾ ನನ್ ಮಗ ಗಡಿಪಾರದಂತ ಏನು ಅಮಿತ್ ಶಾ ವಿರುದ್ಧ ಧಿಕ್ಕಾರ ಕೂಗೋಣ ಅಂತ ಹೇಳ್ತಾ ಹೇಳ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಇಡ್ಲಿ ಸಾಂಬಾರ್ ಅಚ್ಚಾ ಹೈ,
अमित शाह लुच्चा है,
ಇಡ್ಲಿ ಸಾಂಬಾರ್ ಅಚ್ಚಾ ಹೈ.
अमित शाह लुच्चा है।
ಮಾಡಿ ಮೇಲೆ ಮಾಡಿ ಕಟ್ಟಿ,
अमित शाह चट्टा कट्टे,
ಮಾಡಿ ಮೇಲೆ ಮಾಡಿ ಕಟ್ಟಿ,
अमित शाह चट्टा कट्टे।
ಗಡಿಪಾರಾದ ಲೋಫರ್ ನನ್ ಮಗ ಅಮಿತ್ ಶಾಗೆ,
ಧಿಕ್ಕಾರ ಧಿಕ್ಕಾರ,
ಬೋಳಿ ಮಗ ಅಮಿತ್ ಶಾಗೆ, ಕಚಾಡ ನನ್ ಮಗ ಅಮಿತ್ ಶಾಗೆ, ಗಡಿಪಾರದಂತ ಬೋಳಿ ಮಗ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಗೂಂಡಾ ಗೃಹ ಸಚಿವ ಗೃಹ ಸಚಿವನಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮಾಡಿ ಮೇಲೆ ಮಾಡಿ ಕಟ್ಟಿ.
ಅಮಿತ್ ಶಾಗೆ ಚಟ್ಟ ಕಟ್ಟಿ.
ಮಾಡಿ ಮೇಲೆ ಮಾಡಿ ಕಟ್ಟಿ.
ಅಮಿತ್ ಶಾಗೆ ಚಟ್ಟ ಕಟ್ಟಿ.
ಇಡ್ಲಿ ಸಾಂಬಾರ್ ಅಚ್ಚಾ ಹೈ.
ಅಮಿತ್ ಶಾ ಲುಚ್ಚಾ ಹೈ.
ಇಡ್ಲಿ ಸಾಂಬಾರ್ ಅಚ್ಚಾ ಹೈ.
ಅಮಿತ್ ಶಾ ಲುಚ್ಚಾ ಹೈ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ! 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 ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಜೈ! ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಜೈ! ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾ ಧಿಕ್ಕಾರ.
ಕೊಡಲೇಬೇಕು, ಕೊಡಲೇಬೇಕು.
ರಾಜೀನಾಮೆ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು. ರಾಜೀನಾಮೆ ಕೊಡಲೇಬೇಕು. ಅಮಿತ್ ಶಾನಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಅಮಿತ್ ಶಾನಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಹೋಗ್ರಿ. ಹೇಳಿ, ಹೋಗ್ತಾರಪ್ಪ.
ಅಲ್ಲ, ಮಾತಾಡ ಮಾತಾಡ್ಬಿಡಿ.
ಮಾತಾಡಿ, ಅಲ್ಲೋಗಿ ಮನವಿ ಕೊಡೋಣ. ಈಗ ನಮ್ಮ ಹಿರಿಯ ನಾಯಕರಾದಂಥ, ನಮ್ಮೆಲ್ಲರ ಏನು ನಮ್ಗೆಲ್ಲರ ಮಾರ್ಗದರ್ಶಕರಾದಂಥ ನಮ್ಮ ನೇರ್ಲೇಕೆರೆ ಓಂಕಾರಪ್ಪನವರು ಏನು ಬಾಬಾ ಸಾಹೇಬ್ರನ್ನ ಲೋಕಸಭೆಯಲ್ಲಿ ನಿಂದಿಸಿದ, ಅವಮಾನಿಸಿದ ಏನು ಗೂಂಡಾ ಗಡಿಪಾರದಂತ ವ್ಯಕ್ತಿ ಇವತ್ತು ಗೃಹ ಸಚಿವನಾಗಿದ್ದಾನೆ ಅಂತಂದ್ರೆ ಭಾರತದ ಸಂವಿಧಾನ ಕಾರಣ. ಬಾಬಾ ಸಾಹೇಬ್ರು ಕೊಟ್ಟ ಸಂವಿಧಾನ ಅನ್ನೋದನ್ನ ಮರೆತು ಅವನ ಮನುವಾದ ಏನು ಮನುಸ್ಮೃತಿಯಿಂದ ನಾನು ಸ- ಗೃಹ ಸಚಿವ ಆಗಿದ್ದಾನೆ ಅನ್ಕೊಂಡು ಬಾಬಾ ಸಾಹೇಬ್ರನ್ನ ಅವಮಾನಿಸಿದ್ದಾನೆ. ಅವಮಾನಿಸೋದಕ್ಕೆ ಈ ಹೋರಾಟದಲ್ಲಿ ಭಾಗವಹಿಸ್ತಕ್ಕಂಥ ನನ್ನ ಓಂಕಾರಪ್ಪರು, ನಮ್ಮ ಮಾರ್ಗದರ್ಶಕರು ಎರಡು ಮಾತಾಡ್ಬೇಕು ಅಂತ ಹೇಳಿ ಕೇಳ್ಕೊತೀನಿ.
ಬಂಧುಗಳೇ, ಇವತ್ತು ಬಹಳ ಅವಮಾನಕರವಾದ ಒಂದು ವಿಚಾರ.